ಪುರಸಭೆಯ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ಕಾರ್ಯಕರ್ತರುಗಳು ಭಾಗವಹಿಸಿದ್ದಾರೆ. ಇದರ ಜೊತೆಗೆ Bjp ಮತ್ತು Jds ಕಾರ್ಯಕರ್ತರು ಮತ್ತು ನಾಗರಿಕರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಹೀಗಾಗಿ ಅಂದರೆ ಒಂದು ಇವತ್ತು ಕಳೆದ ಹದಿನೈದು ದಿವಸದಲ್ಲಿ ನಾನು ನೋಡಿದಂಥ ಸಂದರ್ಭದಲ್ಲಿ ಇನ್ನು ಕಳೆದ ಮೂರು ದಿವಸದಿಂದ ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹ ಇಮ್ಮಡಿಯಾಗಿದೆ ಅಂತಲೇ ಹೇಳಬೇಕಾಗುತ್ತೆ. ಮತ್ತು ಉತ್ತಮ ಜನಸ್ಪಂದನೆ ಸಿಗ್ತಾ ಇದೆ. ಯಾವ ಕಡೆ ಹೋಗಲಿ, ನಾನು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸ ಮತ್ತು ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಜನರಿಂದ ಉತ್ತಮವಾದ ಸ್ಪಂದನೆ ಸಿಗ್ತಾ ಇದೆ. ಇವರು ಮತದಾರರೇ ಹೇಳ್ತಾ ಇದ್ದಾರೆ, ಜನರೇ ಹೇಳ್ತಾ ಇದ್ದಾರೆ, ಧೈರ್ಯವಾಗಿರಿ ಡಾಕ್ಟ್ರೇ, ನಿಮಗೆ ನಾವೆಲ್ಲ ಸಹಾಯ ಮಾಡ್ತೀವಿ, ನೀವೇನು ಇದು ಒತ್ತಡಕ್ಕೆ ಒಳಗಾಗಬೇಡಿ ಅನ್ನುವ ಉತ್ತ ಇದು ವಿಶ್ವಾಸವಾದ ಮಾತನ್ನು ಹೇಳ್ತಾ ಇದ್ದಾರೆ.
ಕೆಲವು ಕಾರ್ಯಕರ್ತರಿಗೆ ಧಮಕಿ ಆಗ್ತಾ ಇದ್ರು, ಭಯ ಬೀಳಿಸೋ ವಾತಾವರಣ ಮಾಡ್ತಾ ಇದ್ರು.
ಅಲ್ಲ, ಅದೇನಾಗಿದೆ, ಕೆಲವು ಕಾರ್ಯಕರ್ತರಿಗೆ ಕೆಲವು ಒತ್ತಡವನ್ನು ಹಾಕ್ತಾ ಇದ್ದಾರೆ ವಿರೋಧ ಪಕ್ಷದವರು.
ದಾಸಪ್ಪ ಸಮಗ್ರ ಕೃಷಿ ಮಾಡಿ ಎರಡು ಎಕರೆಗೆ ಹತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹೀಗಾಗಿ ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಎದೆಗುಂದುವ ಯಾವುದೇ ಅವಕಾಶ ಇಲ್ಲ, ಎದೆಗುಂದುವ ಪ್ರಮೇಯನೇ ಇಲ್ಲ. ಯಾಕೆಂದರೆ ಅವರ ಜೊತೆ ಪಕ್ಷ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡ ಮುಖಂಡರುಗಳಿದೆ. ಸೊ ಯಾವುದೇ ನಿರ್ಭೀತಿಯಿಂದ ಮತದಾನ ಆಗಬೇಕು. ಈಗಾಗಲೇ ಹೇಳ್ತಾ ಇದ್ದೀವಿ, ಮತದಾನ ಆರೋಗ್ಯಕರವಾಗಿರಬೇಕು ಅಂತ. ಈ ರೀತಿ ಧಮಕಿ ಹಾಕೋದು ಅಥವಾ ಮತದಾರರ ಮೇಲೆ ಒತ್ತಡ, ನಮ್ಮ ಕಾರ್ಯಕರ್ತರ ಮೇಲೆ ಒತ್ತಡ ಹಾಕಿ ಎದುರಿಸುವಂಥದಕ್ಕೆ ಯಾವುದೇ ಒಂದು ಅವಕಾಶ ನಾವು ಕೊಡೋದಿಲ್ಲ. ನಮ್ಮ ಕಾರ್ಯಕರ್ತರು ಕೂಡ ಸಜ್ಜಾಗಿದ್ದಾರೆ, ಅವರು ಕೂಡ ಸೈನಿಕರಂತೆ ಕೆಲಸ ಮಾಡ್ತಾ ಇದ್ದಾರೆ. ಆತ್ಮವಿಶ್ವಾಸ ಹೆಚ್ಚು ಹೆಚ್ಚಿದೆ. ಹೀಗಾಗಿ ನಮ್ಮ ನಮಗೆ ತುಂಬ ವಿಶ್ವಾಸ ಇದೆ, ನಾವು ಗುರಿಯನ್ನು ಮುಟ್ತೀವಿ ಅಂತ.
ಸರ್, ಎಲ್ಲ ಕಡೆಗೂ ಒಂದಷ್ಟು ಗಿಫ್ಟ್ಗಳು ವಿತರಣೆ ಆಗ್ತಿದೆ ಅಂತ ಹೇಳಿ ಕೇಳ್ಪಡ್ತಾ ಇದ್ದೆ, ತಮ್ಮ ಗಮನಕ್ಕೂ ಅದು ಬಂದಿದೆ ಅಂತ ಅಂದ್ಕೊಳ್ತೀನಿ ಸರ್, ಹೌದಾ?
ಅಲ್ಲ, ಈಗಾಗಲೇ ಇದು ಈ ಗಿಫ್ಟನ್ನು ಕೊಡತಕ್ಕಂಥದ್ದು, ಗಿಫ್ಟ್ ಅನ್ನೋದು ಗಿಫ್ಟ್ ಅಂತಿರೋ ಅಥವಾ ಇನ್ನು ಬೇರೆ ಅಂತಿರೋ,
ಅಮಿಷ
ಅದೇ ಅದೇ ಗಿಫ್ಟ್ ಅಂದರೆ ಅದು ಒಳ್ಳೆಯ ಒಳ್ಳೆಯ ಶಬ್ದ ಅದು.
ಆಮಿಷಗಳನ್ನ ಎಲ್ಲ ಕಡೆಗೂ
ಸೊ ಇದು ಆಲ್ರೆಡಿ ಅದು ಮೂರು ವಾರದ ಹಿಂದೆಯೇ ಅವರು ಪ್ರಾರಂಭ ಮಾಡಿದರು. ಇದ್ರ ಬಗ್ಗೆ ನಾವು ಚುನಾವಣಾ ಆಯೋಗಕ್ಕೂ ಕೂಡ ನಾವು ಅದರ ಗಮನಕ್ಕೆ ತಂದಿದ್ದೇವೆ. ಅದಕ್ಕೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳತಕ್ಕಂಥ ಭರವಸೆಗಳನ್ನು ಕೊಟ್ಟಿದ್ದಾರೆ. ಆದರೆ ಜನರು ಜಾಗೃತರಾಗಿದ್ದಾರೆ, ಜನರು ಜಾಗೃತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ. ಈಗ ಯಾರಿಗೆ ಮತ ನೀಡಬೇಕು ಅನ್ನುವ ನಿರ್ಧಾರವನ್ನು ಆಗಲೇ ತೆಗೆದುಕೊಂಡಿದ್ದಾರೆ ಅಂತ ನನ್ನ ಭಾವನೆ.
ಏನ್.